ಮಾತೆ ಅಂಜನಾದೇವಿ ಹನುಮಂತನ ತಾಯಿ. ಪುರಾಣಗಳ ಪ್ರಕಾರ ಅಂಜನಾ ತನ್ನ ಹಿಂದಿನ ಜನ್ಮದಲ್ಲಿ ಪುಂಜಿಕಸ್ಥಲ ಎಂಬ ಹೆಸರಿನ ಅಪ್ಸರೆಯಾಗಿ ಇಂದ್ರನ ಆಸ್ಥಾನದಲ್ಲಿದ್ದಳು. ಒಂದು ಸಲ ದೀರ್ಘ ಧ್ಯಾನದಲ್ಲಿ ತೊಡಗಿರುವಂತಹ ಕೋತಿಯೊಂದು ಅವಳ ಕಣ್ಣಿಗೆ ಕಾಣಿಸಿತು. ಈ ಕೋತಿಯು ದೈವಿಕ ಶಕ್ತಿ ಹೊಂದಿರುವಂತಹ ಸನ್ಯಾಸಿ ಎಂದು ತಿಳಿಯದೆ ಅಂಜನಾ ಅದರತ್ತ ಹೂಗಳನ್ನು ಎಸೆಯುತ್ತಾಳೆ. ಇದರಿಂದ ಕುಪಿತಗೊಂಡಂತಹ ಸನ್ಯಾಸಿಯು ಪುಂಜಿಕಸ್ಥಲಾಳಿಗೆ ಶಾಪವನ್ನು ನೀಡುತ್ತಾರೆ, ಮುಂದಿನ ಜನ್ಮದಲ್ಲಿ ನೀನು ಕೋತಿಯಾಗಿ ಹುಟ್ಟು ಎಂದು. ಇದನ್ನು ಕೇಳಿದ ಆಕೆಯು ತನ್ನ ತಪ್ಪನ್ನು ಮನ್ನಿಸಿ ಶಾಪದಿಂದ ವಿಮುಕ್ತಿಗೊಳಿಸಬೇಕೆಂದು ಪರಿಪರಿಯಾಗಿ ಸನ್ಯಾಸಿಯ ಬಳಿ ಕೇಳಿಕೊಳ್ಳುತ್ತಾಳೆ. ಇದರಿಂದ ಕರಗಿದ ಮುನಿ, ನೀನು ಮುಂದಿನ ಜನ್ಮದಲ್ಲಿ ಒಂದು ಅದ್ಭುತವಾದ ಕೋತಿಯಾಗಿ ಜನ್ಮವೆತ್ತಿ ಒಂದು ದೈವಿಕ ಶಕ್ತಿಯನ್ನು ಹೊಂದಿರುವಂತಹ ಮಗುವಿಗೆ ಜನ್ಮವನ್ನು ನೀಡುತ್ತಿ ಎಂದು ವರ ನೀಡುತ್ತಾರೆ. ಇಂದ್ರದೇವರಲ್ಲಿ ಪ್ರಾರ್ಥಿಸಿ ತನಗೆ ಮುಕ್ತಿ ನೀಡಬೇಕೆಂದು ಪುಂಜಿಕಸ್ಥಲ ಬೇಡಿಕೊಂಡಾಗ, ಭೂಮಿ ಮೇಲೆ ನೀನು ಜನಿಸಿ ಒಬ್ಬ ಪುರುಷನನ್ನು ಭೇಟಿಯಾಗುತ್ತಿ, ಆತನನ್ನು ಮದುವೆಯಾದ ಬಳಿಕ ನಿಮಗೊಬ್ಬ ಮಗ ಹುಟ್ಟುತ್ತಾನೆ, ಆತ ಶಿವನ ಅವತಾರವಾಗಿರುತ್ತಾನೆ. ಇದರ ಬಳಿಕ ನಿನಗೆ ಶಾಪದಿಂದ ವಿಮುಕ್ತಿ ಸಿಗುವುದು ಎಂದು ಇಂದ್ರದೇವರು ಹೇಳುತ್ತಾರೆ. ಮುಂದಿನ ಜನ್ಮದಲ್ಲಿ ಪುಂಜಿಕಸ್ಥಾಳು ಭೂಮಿಯ ಮೇಲೆ ಜನ್ಮ ತಾಳುತ್ತಾಳೆ, ಆದರೆ ಅವಳ ಮುಖ ಮಾತ್ರ ಕೋತಿಯಂತಿರುತ್ತದೆ. ಇದರಿಂದ ಆಕೆಯನ್ನು ಅಂಜನಾ ಎಂದು ಕರೆಯುತ್ತಾರೆ. ಆಕೆ ಬೆಳೆಯುತ್ತಾ ಹೋದಂತೆ ಒಬ್ಬ ಒಳ್ಳೆ ಬೇಟೆಗಾರ್ತಿಯಾಗಿರುತ್ತಾಳೆ. ಒಂದು ದಿನ ಅಂಜನಾ ಕಾಡಿನಲ್ಲಿ ಬೇಟೆಯಾಡುತ್ತಿರುವಾಗ ಸಿಂಹದೊಂದಿಗೆ ಹೋರಾಡುತ್ತಿರುವ ಒಬ್ಬ ಪುರುಷ ಕಾಣಸಿಗುತ್ತಾನೆ. ಆತನನ್ನು ನೋಡಿ ಆಕೆ ಸಮ್ಮೋಹಿತಳಾಗುತ್ತಾಳೆ. ಆ ಪುರುಷ ಅವಳತ್ತ ನೋಡಿದಾಗ ಅವಳು ತನ್ನ ಕೈಗಳಿಂದ ಮುಖವನ್ನು ಮರೆಮಾಚುತ್ತಾಳೆ ಮತ್ತು ಕಣ್ಣಿನಿಂದ ಧಾರಾಕಾರವಾಗಿ ನೀರನ್ನು ಸುರಿಸುತ್ತಿರುತ್ತಾಳೆ. ಪುರುಷನು ಹತ್ತಿರ ಬಂದು ಆಕೆಯ ದುಃಖಕ್ಕೆ ಕಾರಣವೇನು ಎಂದು ಕೇಳುತ್ತಾನೆ. ಆ ಪುರುಷನು ಹತ್ತಿರಕ್ಕೆ ಬಂದಾಗ ಆತನ ಮುಖವೂ ಸಹ ಕೋತಿಯಂತೆ ಇರುವುದು ಕಂಡುಬರುತ್ತದೆ. ಆತ ವಾನರರ ರಾಜ ಕೇಸರಿಯಾಗಿರುತ್ತಾನೆ. ವಾನರರ ರಾಜ ಕೇಸರಿ ಮತ್ತು ಅಂಜನಾ ಪರಸ್ಪರ ಒಪ್ಪಿಕೊಂಡು ವಿವಾಹವಾಗುತ್ತಾರೆ. ಆದರೆ ಅವರಿಗೆ ದೀರ್ಘಕಾಲ ಸಂತಾನವಾಗುವುದೇ ಇಲ್ಲ. ಈ ಸಮಸ್ಯೆಯಿಂದ ಪಾರಾಗಲು ಅವರು ಋಷಿ ಮತಂಗ ಅವರನ್ನು ಭೇಟಿಯಾಗುತ್ತಾರೆ. ಇದಕ್ಕೆ ಪರಿಹಾರವನ್ನು ಸೂಚಿಸಿದ ಮತಂಗ ಅವರು ಹನ್ನೆರಡು ವರ್ಷಗಳ ಕಾಲ ಸುದೀರ್ಘವಾಗಿ ಶಿವನನ್ನು ಆರಾಧಿಸುವಂತೆ ಹೇಳುತ್ತಾರೆ.
ಇದನ್ನು ಪಾಲಿಸಿದ ಅಂಜನಾ ಶಿವನನ್ನು ಆರಾಧಿಸುವ ಸಲುವಾಗಿ ತಪಸ್ಸಿಗೆ ಕುಳಿತುಕೊಳ್ಳುವಳು. ಇದೇ ಸಮಯದಲ್ಲಿ ರಾಜ ದಶರಥನು ಕೂಡ ಆತನಿಗೆ ಮಕ್ಕಳಾಗಬೇಕೆಂದು ದೊಡ್ಡ ಮಟ್ಟದಲ್ಲಿ ಯಜ್ಞವನ್ನು ನಡೆಸುತ್ತಿರುತ್ತಾನೆ. ಈ ವೇಳೆ ಋಷಿಮುನಿಗಳು ಯಜ್ಞದ ರೂಪದ ಪ್ರಸಾದವಾಗಿ ರಾಜನಿಗೆ ಪಾಯಸವನ್ನು ನೀಡುತ್ತಾರೆ. ಇದನ್ನು ನಿನ್ನ ಮೂರು ಮಂದಿ ರಾಣಿಯರಿಗೆ ನೀಡಿದಾಗ ಅವರಿಗೆ ಮಕ್ಕಳಾಗುತ್ತದೆ ಎಂದು ಹೇಳಿರುತ್ತಾರೆ. ಅಲ್ಲೇ ಸಾಗುತ್ತಿದ್ದ ಹಕ್ಕಿಯೊಂದು ಇದರಲ್ಲಿ ಸ್ವಲ್ಪವನ್ನು ತಿಂದು ಮುಂದೆ ಹಾರುತ್ತದೆ. ಹೀಗೆ ಸಾಗುತ್ತಿರುವಾಗ ಹಕ್ಕಿಯ ಕೊಕ್ಕಿನಲ್ಲಿದ್ದಂಥ ಪಾಯಸ ತಪಸ್ಸಿಗೆ ಕುಳಿತಂತಹ ಅಂಜನಾಳ ಮೇಲೆ ಬೀಳುತ್ತದೆ. ಆಕೆ ಇದು ಶಿವನೇ ನೀಡಿರುವಂತಹ ಪ್ರಸಾದವೆಂದು ತಿನ್ನುತ್ತಾಳೆ. ಧ್ಯಾನದ ವೇಳೆ ಶಿವನನ್ನು ನೋಡಿದ ಆಕೆಗೆ ನೀನು ಬೇಗ ಗರ್ಭಿಣಿಯಾಗುತ್ತೀಯೆಂದು ಶಿವನು ಹೇಳುತ್ತಾನೆ. ಇದರ ಬಳಿಕ ಅಂಜನಾ ಹನುಮಂತನಿಗೆ ಜನ್ಮವನ್ನು ನೀಡುತ್ತಾಳೆ. ಇದು ಈಶ್ವರನ ಇನ್ನೊಂದು ರೂಪ ಮತ್ತು ಶ್ರೀರಾಮನ ಪರಮಭಕ್ತ. ಇದರಿಂದಾಗಿಯೇ ಹನುಮಂತನು ಒಬ್ಬ ಭಕ್ತ ಹಾಗೂ ದೇವರಾಗಿರುವುದು. ಹನುಮಂತನು ತನ್ನ ತಾಯಿಯನ್ನು ಶಾಪದಿಂದ ವಿಮುಕ್ತಿಗೊಳಿಸುತ್ತಾನೆ. ಮತ್ತೊಂದು ಕಥೆಯ ಪ್ರಕಾರ ಅಂಜನಾದೇವಿಯು ಅರಣ್ಯವೊಂದರಲ್ಲಿ ವಾಸಿಸುತ್ತಿರುತ್ತಾಳೆ. ಒಂದು ದಿನ ಆಕೆಯು ವ್ಯಕ್ತಿಯೋರ್ವನನ್ನು ಕಂಡು ಆತನಲ್ಲಿ ಅನುರಕ್ತಳಾಗುತ್ತಾಳೆ. ಆತನಲ್ಲಿ ಆಕೆಗೆ ಪ್ರೇಮಾಂಕುರವಾದ ಕೂಡಲೇ ಆಕೆಯ ಮುಖವು ವಾನರ ರೂಪಕ್ಕೆ ತಿರುಗುತ್ತದೆ. ಆಗ ಆ ವ್ಯಕ್ತಿಯು ಅಂಜನಾಳ ಬಳಿ ತಾನು ವಾನರ ರಾಜನಾದ ಕೇಸರಿಯು ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಆತನನ್ನು ಕಂಡು ಅಂಜನಾದೇವಿಯು ಚಕಿತಳಾಗುತ್ತಾಳೆ. ಏಕೆಂದರೆ ಆತನೋರ್ವ ಕಪಿಮುಖದ ಮನುಷ್ಯನಾಗಿರುತ್ತಾನೆ. ಹಾಗೂ ಆತನಿಗೆ ವಾನರರ ರೂಪ ಮತ್ತು ಮನುಷ್ಯ ರೂಪ ಎರಡರಲ್ಲಿಯೂ ರೂಪಾಂತರ ಹೊಂದುವಂತಹ ಸಾಮರ್ಥ್ಯವಿರುತ್ತದೆ. ತನ್ನನ್ನು ವಿವಾಹವಾಗುವಂತೆ ಅಂಜನಾದೇವಿಯನ್ನು ವಾನರರಾಜನಾದ ಕೇಸರಿಯು ಪರಿಪರಿಯಾಗಿ ಕೇಳಿಕೊಳ್ಳುತ್ತಾನೆ. ಅಂಜನಾದೇವಿ ಹಾಗೂ ಕೇಸರಿಯ ಪ್ರಣಯವು ಅರಣ್ಯದಲ್ಲಿಯೇ ನಡೆದು ಹೋಗುತ್ತದೆ. ಅಂಜನೆಯು ಉಗ್ರ ತಪಸ್ಸನ್ನು ಆಚರಿಸುತ್ತಾ ಭಗವಾನ್ ಶಿವನನ್ನು ಆರಾಧಿಸುತ್ತಿರುತ್ತಾಳೆ. ಇದರಿಂದ ಸಂತುಷ್ಟನಾದ ಶಿವನು ತನ್ನ ಮನದಿಚ್ಛೆಯನ್ನು ಅರಹುವಂತೆ ಅಂಜನಾದೇವಿಗೆ ಹೇಳುತ್ತಾನೆ. ಮುನಿಯ ಶಾಪದಿಂದ ಆಕೆ ವಿಮುಕ್ತಳಾಗುವ ಸಲುವಾಗಿ ಶಿವನನ್ನು ಆಕೆಯ ಪುತ್ರನಾಗಿ ಜನಿಸಿ ಬರಬೇಕೆಂದು ಶಿವನಲ್ಲಿ ಪ್ರಾರ್ಥಿಸುತ್ತಾಳೆ. ಶಿವನು ಆಕೆಯ ಪ್ರಾರ್ಥನೆಯನ್ನು ಮನ್ನಿಸುತ್ತಾನೆ. ಮತ್ತೊಂದೆಡೆ ಅಯೋಧ್ಯ ನಗರಿಯ ಮಹಾರಾಜನಾದ ದಶರಥನು ಪುತ್ರ ಸಂತಾನಕ್ಕಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಕೈಗೊಂಡಿರುತ್ತಾನೆ.
ಇದರಿಂದ ಸಂತೃಪ್ತಿಯಾದಂತಹ ಅಗ್ನಿದೇವನು ದಶರಥ ಮಹಾರಾಜನಿಗೆ ದೈವಿಕ ಸ್ವರೂಪವಾದಂತಹ ಪಾಯಸವನ್ನು ನೀಡಿ, ದೈವ ಸ್ವರೂಪಿಯಾದ ಮಕ್ಕಳನ್ನು ಪಡೆಯುವ ಸಲುವಾಗಿ ನಿನ್ನ ಮಡದಿಯರಿಗೆ ಈ ಪಾಯಸವನ್ನು ನೀಡುವಂತೆ ಅಗ್ನಿದೇವನು ದಶರಥ ಮಹಾರಾಜನಿಗೆ ತಿಳಿಸುತ್ತಾನೆ. ತನ್ನ ಹಿರಿಯ ಮಡದಿಯಾದ ಕೌಸಲ್ಯಾದೇವಿಗೆ ದಶರಥ ಮಹಾರಾಜನು ಪಾಯಸವನ್ನು ನೀಡಿದಾಗ ಆ ಪಾಯಸದ ಒಂದು ಭಾಗ ಗಾಳಿಪಟದೊಂದಿಗೆ ಒಯ್ಯಲ್ಪಡುತ್ತದೆ. ಗಾಳಿಪಟವು ನೇರವಾಗಿ ಅಂಜನಾದೇವಿಯು ತಪಸ್ಸನ್ನಾಚರಿಸುತ್ತಿದ್ದ ಸ್ಥಳದಲ್ಲಿಯೇ ಉದುರಿಸುತ್ತದೆ. ಆಗ ಭಗವಾನ್ ಮಹಾದೇವನು ಆ ಪಾಯಸವನ್ನು ಅಂಜನಾಳ ಬೊಗಸೆಯಲ್ಲಿ ಹಾಕುವಂತೆ ವಾಯುದೇವನಿಗೆ ಆಜ್ಞೆ ನೀಡುತ್ತಾನೆ. ತನ್ನ ಬೊಗಸೆಗಳಲ್ಲಿ ತುಂಬಿಕೊಂಡಂತಹ ಪಾಯಸವನ್ನು ಅಂಜನಾದೇವಿಯು ಬಲು ಪ್ರೀತಿಯಿಂದ ಹೀರಲ್ಪಡುತ್ತಾಳೆ. ಆ ಪಾಯಸವನ್ನು ಹೀರುತ್ತಿದ್ದಾಗ ಅಂಜನಾದೇವಿಗೆ ಶಿವನ ಅನುಗ್ರಹದ ಅನುಭವವಾಗುತ್ತದೆ. ಇದಾದ ಬಳಿಕ ಅಂಜನಾದೇವಿಯು ವಾನರ ಮೊಗದ ಬಾಲಕನಿಗೆ ಜನ್ಮವನ್ನು ನೀಡುತ್ತಾಳೆ. ಈ ಬಾಲಕನೇ ಭಗವಾನ್ ಶಿವನ ಸ್ವರೂಪಿಯಾಗಿದ್ದು ಅಂಜನಾದೇವಿಯ ಪುತ್ರನು, ಕೇಸರಿ ನಂದನು, ವಾಯುಪುತ್ರನು, ಪವನಪುತ್ರ ಹನುಮಂತನು ಇತ್ಯಾದಿ ಹಲವಾರು ನಾಮಗಳಿಂದ ಜಗದ್ವಿಖ್ಯಾತಿಯಾಗುತ್ತಾನೆ. ಬಾಲ್ಯಕಾಲದಲ್ಲಿಯೇ ಹನುಮಂತನು ಮಹಾನ್ ಶಕ್ತಿಶಾಲಿಯಾಗಿರುತ್ತಾನೆ. ಹನುಮಂತನು ತನ್ನ ತಂದೆ ಹಾಗೂ ತನ್ನ ತಾಯಿಯಿಂದ ಇಂತಹ ಬಲವನ್ನು ಪಡೆದಿರುತ್ತಾನೆ. ಭಗವಾನ್ ವಾಯುದೇವನ ಪುತ್ರನಾದ ಹನುಮಂತನ ವೇಗವು ವಾಯುವೇಗಕ್ಕೆ ಸಮನಾಗಿರುತ್ತದೆ. ಹನುಮಂತನ ಜನನವಾದ ಬಳಿಕ ಅಂಜನಾದೇವಿಯ ಶಾಪವು ವಿಮೋಚನೆಗೊಂಡು ಸ್ವರ್ಗಲೋಕಕ್ಕೆ ತೆರಳುತ್ತಾಳೆ. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.